ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಒಂದು ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿಗಾಗಿ ಒಂದು ಹನ್ನೆರಡು ಪ್ರಶ್ನೆಗಳಿವೆ. ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳು. ಒಂದು ಬಾರಿ ಈ ಪ್ರಶ್ನೆಗಳನ್ನು ನೋಡಿ, ಇಷ್ಟವಾದರೆ, ಈ ವಿಡಿಯೋ ಇಷ್ಟವಾದರೆ, ಪ್ರಶ್ನೆಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಆ ಪ್ರಶ್ನೆಗಳನ್ನು ಒಂದು ಬಾರಿ ನೋಡಿದ್ದೇ ಆದರೆ ಈ ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಕೂಡ ತಾವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬಹುದು ಅಂತ ಹೇಳುತ್ತಾ ಈಗ ಮೊದಲನೇ ಪ್ರಶ್ನೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಒಂದು ತರಗತಿಯಲ್ಲಿ ಒಬ್ಬ ಶಿಕ್ಷಕನು ವಿವಿಧ ವಿಷಯಗಳ ಕುರಿತು ಚರ್ಚಿಸುತ್ತಾನೆ. ದೈನಂದಿನ ಜೀವನ ಸನ್ನಿವೇಶಗಳಿಂದ ಉದಾಹರಣೆಗಳು ಹಲವಾರು. ಇತರ ಮಾರ್ಗಗಳನ್ನು ದಾಟುವ ರೈಲು ಮಾರ್ಗ, ಎರಡು ಅಥವಾ ಹೆಚ್ಚಿನ ರಸ್ತೆಗಳನ್ನು ದಾಟುವ ರಸ್ತೆ, ವರ್ಣಮಾಲೆಗಳು ಎಚ್ ಮತ್ತು ಝಡ್ ಇತ್ಯಾದಿ ಇರುವಂಥವು, ಎಚ್ ಮತ್ತು ಝಡ್ ಆಕಾರದಲ್ಲಿರುವಂತಹ ರೈಲು ಮಾರ್ಗಗಳು, ಇಂಥವುಗಳ ಬಗ್ಗೆ ದಿನನಿತ್ಯ ಜೀವನದಲ್ಲಿ ಅಂದ್ರೆ ಈ ರೀತಿ ದೈನಂದಿನ ಜೀವನದ ಸನ್ನಿವೇಶಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರ್ತಾರೆ. ಕೆಳಗಿನ ಪರಿಕಲ್ಪನೆಗಳು ಯಾವುದು ಆಗಿರಬಹುದು? ಈ ಉದಾಹರಣೆಗಳ ಮೂಲಕ ಪರಿಚಯಿಸಲಾಗಿದೆ. ಒಂದನೇದು ರೇಖಾಖಂಡ ಸರಿಯೋ, ಇದರಲ್ಲಿ ರೇಖಾಖಂಡ ಅನ್ನುವಂತ ಇದೆಯೋ ಅಂತಕ್ಕಂಥದ್ದು. ಇಲ್ಲಿ ಅದನ್ನ ಮತ್ತೆ ನೆಕ್ಸ್ಟ್ ನಾವು ನೋಡಿದಾಗ ಟ್ರಾನ್ಸ್ವರ್ಸಲ್ ಅಂತಕ್ಕಂಥ ಇದೆ, ಸಮಾನಾಂತರ ರೇಖೆಗಳು ಅಂತಿದೆ, ಲಂಬ ಕೋನಗಳು ಅಂತ ಇದೆ. ಅಂದ್ರೆ ಈ ಒಂದು ಮೇಲ್ಗಡೆ ಇರುವಂತಹ ಒಂದು ಅಂಶವನ್ನ ನಾವು ಗಮನಿಸಿದಾಗ ನಮಗೆ ಸರಿಯಾದಂತ ಉತ್ತರ ಬಿ ಮತ್ತು ಸಿ ನ, ಕೇವಲ ಎ, ಎ ಮತ್ತು ಡಿ, ಕೇವಲ ಬಿ, ಇವುಗಳಲ್ಲಿ ಸರಿಯಾದ ಉತ್ತರವನ್ನು ನಾವು ಆಯ್ಕೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಒಂದನೇದು ಬಿ ಮತ್ತು ಸಿ. ಕಾರಣ ಟ್ರಾನ್ಸ್ವರ್ಸಲ್ ಅಂದ್ರೆ ಎರಡು ರೇಖೆಗಳು ಮಧ್ಯೆ ಮತ್ತೊಂದು ರೇಖೆಯನ್ನು ಬರುತ್ತೆಲ್ಲ, ಇದಕ್ಕೆ ಟ್ರಾನ್ಸ್ವರ್ಸಲ್ ಅಂತ ಕರಿತೀವಿ. ಹಾಗಾಗಿ ಇದು ಒಂದು ಸರಿಯಾದ ಉತ್ತರ ಆಯಿತು. ಆ ನಂತರ ಸಮಾಂತರ ರೇಖೆಗಳು ಅಂತಿದೆ. ಸಮಾಂತರ ರೇಖೆಗಳು ಎಚ್ ನಲ್ಲಿಯೂ ಕೂಡ ಸಮಾಂತರ ರೇಖೆಗಳಿವೆ, ಇಲ್ಲಿ ಝೆಡ್ ಆಕಾರ ಬರದಲ್ಲಿ ಇಲ್ಲೂ ಕೂಡ ಸಮಾಂತರ ರೇಖೆಗಳಿವೆ. ಮತ್ತು ಎರಡು ಅಥವಾ ಹೆಚ್ಚಿನ ರಸ್ತೆಗಳನ್ನು ದಾಟುವ ರಸ್ತೆಗಳು ಕೂಡ ಏನಾಗಿರ್ತವೆ, ಈ ಕಡೆ ಈ ರೀತಿ ರೋಡನ್ನು ಹೋಗಿರುತ್ತೆ ಮತ್ತು ಆ ರೋಡ್ಗಳು ಏನಾಗಿರ್ತವೆ, ಅಥವಾ ಈ ಕಡೆ ಬಂದಾಗ ಈ ರೋಡ್ಗಳು ಅಂತ್ಯದಲ್ಲಿ ಏನಾಗಿರ್ತವೆ, ಅವು ಸಮಾಂತರವಾಗಿರ್ತವೆ. ಹಾಗಾಗಿ ಇದಕ್ಕೆ ಸಮಂಜಸವಾಗಿರ್ತಕ್ಕಂಥ ಉತ್ತರ ಬಿ ಮತ್ತು ಸಿ ಅನ್ನುವಂಥದ್ದು. ಟ್ರಾನ್ಸ್ವರ್ಸಲ್ ಮತ್ತು ಸಮಾನಾಂತರ ರೇಖೆಗಳು ಬಿ ಮತ್ತು ಸಿ ಅನ್ನುವಂತಹ ಉತ್ತರ ಸರಿಯಾದ ಉತ್ತರ. ಇದೆಲ್ಲ ಪ್ರಶ್ನೆಯನ್ನು ನೋಡಿದಾಗ ಆ ಪ್ರಶ್ನೆಗಳಲ್ಲಿ ಅತ್ಯಂತ ಸೂಕ್ತವಾದಂತಹ ಉತ್ತರ ಟ್ರಾನ್ಸ್ವರ್ಸಲ್ ಮತ್ತು ಸಮಾನಾಂತರ ರೇಖೆಗಳು. ಝೆಡ್ ಮತ್ತು ಎಚ್ ಅನ್ನ ಝೆಡ್ ಮತ್ತು ಎಚ್ ಅನ್ನ ನಾವು ಮುಖ್ಯವಾಗಿ ಗಮನಿಸಿದಾಗ ಇಲ್ಲಿ ಬಿ ಮತ್ತು ಸಿ ಅಂತಕ್ಕಂಥವು. ಇನ್ನ ಎರಡನೇ ಪ್ರಶ್ನೆಯನ್ನ ನೋಡೋಣ. ಒಂದು ಆಯತದ ಬಾಹುಗಳು ಒಂದೂರ ಎಪ್ಪತ್ತಾರು ಸೆಂಟಿಮೀಟರ್ ಮತ್ತು ಐವತ್ತಾರು ಸೆಂಟಿಮೀಟರ್. ಆಯತದ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿದ್ದಾರೆ. ಇದು ಉದ್ದ, ಇದು ಅಗಲ.
ಈ ಆಯತದ ವಿಸ್ತೀರ್ಣವು ಒಂದು ವೃತ್ತದ ವಿಸ್ತೀರ್ಣಕ್ಕೆ ಸಮನಾದರೆ, ಅಂದ್ರೆ ಆಯತದ ವಿಸ್ತೀರ್ಣವು ವೃತ್ತದ ವಿಸ್ತೀರ್ಣಕ್ಕೆ ಸಮನಾದರೆ ಆ ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಹಾಗಾಗಿ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ is equal to ಯಾವುದಕ್ಕೆ ಸಮ ಇದೆ? ವೃತ್ತದ ವಿಸ್ತೀರ್ಣಕ್ಕೆ. ಇಲ್ಲಿ ಬರೆಯಲಾಗಿದೆ ಉದ್ದ ಇಂಟು ಅಗಲ is equal to ವೃತ್ತದ ವಿಸ್ತೀರ್ಣ. ಆಯತದ ವಿಸ್ತೀರ್ಣ is equal to ವೃತ್ತದ ವಿಸ್ತೀರ್ಣ. ಇಲ್ಲಿ ಆಯತದ ವಿಸ್ತೀರ್ಣ ಸಮನಾಗಿದೆ ವೃತ್ತದ ವಿಸ್ತೀರ್ಣ. ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಉದ್ದ ಇಂಟು ಅಗಲ, ಉದ್ದ ಒಂದು ನೂರ ಎಪ್ಪತ್ತಾರು, ಅಗಲ ಐವತ್ತಾರು, ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಇಲ್ಲಿ ಬೆಲೆಗಳನ್ನು ಆದೇಶಿಸಲಾಗಿದೆ ಒಂದೂರ ಎಪ್ಪತ್ತಾರು ಐವತ್ತಾರು, ಪೈ ಅಂದ್ರೆ twenty two divide by seven ತೆಗೆದುಕೊಂಡರ. ಹಾಗಾಗಿ ಇಲ್ಲಿ twenty two divide by seven ಅಂತ ತೆಗೆದುಕೊಂಡು ಈ ಕಡೆ ತಂದಾಗ ಸೆವೆನ್ ಬೈ ಟ್ವೆಂಟಿ ಟೂ ಆಯ್ತು, is equal to R square. ಇಪ್ಪತ್ತೆರಡು ಅಂದ್ರೆ ಇಪ್ಪತ್ತೆರಡು ಎಂಟ್ಲೆ ಅಂದ್ರೆ ಎಂಟು ಏಳು ಐವತ್ತಾರು ಗುಣಿಲೆ ಐವತ್ತಾರು, R square is equal to ಐವತ್ತಾರು ಇಂಟು ಐವತ್ತಾರು, ಆರ್ is equal to ಆ ಕಡೆ ಎಷ್ಟಾಯ್ತು ಅಂದ್ರೆ R square is equal to ಅಂದ್ರೆ R is equal to square root of fifty six into fifty six ಅಂದ್ರೆ ಫಿಫ್ಟಿ ಸಿಕ್ಸ್ ಸ್ಕ್ವೇರ್ ಆಗಿ ಇದರ ವರ್ಗಮೂಲ ಎಷ್ಟು ಬರುತ್ತೆ ಅಂದ್ರೆ ಐವತ್ತಾರು ಅಂತಕ್ಕಂಥದ್ದು ಇಲ್ಲಿ ನೇರವಾಗಿ ಬರೆಯಲಾಗಿದೆ ಐವತ್ತಾರು ಸೆಂಟಿಮೀಟರ್. ಹಾಗಾದ್ರೆ ಆ ವೃತ್ತದ ತ್ರಿಜ್ಯ ಐವತ್ತಾರು ಸೆಂಟಿಮೀಟರ್. ಪ್ರಶ್ನೆ ಏನು ಕೇಳಿದರೆ ವೃತ್ತದ ಸುತ್ತಳತೆ. ವೃತ್ತದ ಸುತ್ತಳತೆ ಅಂದ್ರೆ ಏನು? ವೃತ್ತದ ಪರಿಧಿ. ಆ ಪರಿಧಿಯನ್ನು ಕಂಡುಹಿಡಿಯುವಂತ ಸೂತ್ರ ಟೂ ಪೈ ಆರ್ ಇದೆ. ಎರಡು ಪೈ ಅಂದ್ರೆ twenty two divide by seven, R ಅಂದ್ರೆ ಈಗಾಗಲೇ ಕಂಡು ಹಿಡಿದೀವಿ ತ್ರಿಜ್ಯ ಐವತ್ತಾರು, ಏಳು ಅಂದ್ರೆ ಏಳು ಎಂಟ್ಲೆ ಐವತ್ತಾರು ಅಂದ್ರೆ ಎರಡು ಇಪ್ಪತ್ತೆರಡು ನಲವತ್ನಾಲ್ಕು, ನಲವತ್ನಾಲ್ಕು ಎಂಟ್ಲೆ ಮುನ್ನೂರ ಐವತ್ತೆರಡು ಅಂದ್ರೆ ಸರಿಯಾದ ಉತ್ತರ ಯಾವುದು ಇಲ್ಲಿ? ಎರಡನೇದು ಮೂರ್ನೂರ ಐವತ್ತೆರಡು ಅನ್ನುವಂತ ಉತ್ತರ ಸರಿಯಾದಂತ ಉತ್ತರ. ಮೂರನೇ ಪ್ರಶ್ನೆಯನ್ನು ನೋಡೋಣ. ಒಂದು ಆಯತ ಘನಾಕೃತಿಗೆ ಬಣ್ಣ ಹಚ್ಚಬೇಕಾಗಿದ್ದು, ಆಯತ ಘನಾಕೃತಿಗೆ ಆರು ಮುಖಗಳಿದ್ದು ಆ ಆರು ಮುಖಗಳಿಗೆ ನಾವು ಬಣ್ಣವನ್ನು ಹಚ್ಚಬೇಕಾಗಿದೆ. ಈ ಘನಾಕೃತಿಯ ಉದ್ದ ಅಂದ್ರೆ ಎಲ್, ಇದು ಬಿ, ಇದು ಎಚ್. ಎಲ್ ಅಂದ್ರೆ ನಲವತ್ತು ಸೆಂಟಿಮೀಟರ್, ಬಿ ಅಂದ್ರೆ ಮೂವತ್ತಾರು ಸೆಂಟಿಮೀಟರ್, ಎಚ್ ಅಂದ್ರೆ ಎಕ್ಸ್. ಅಂದ್ರೆ ಎಲ್ is equal to ಅಂದ್ರೆ ಉದ್ದ ಫಾರ್ಟಿ ಸೆಂಟಿಮೀಟರ್ ಇದೆ, ಅಗಲ ಎಷ್ಟಿದೆ ಮೂವತ್ತಾರು ಸೆಂಟಿಮೀಟರ್ ಇದೆ, ಮತ್ತು ಎತ್ತರ ಎಷ್ಟಿದೆ ಅದು ಎಕ್ಸ್ ಸೆಂಟಿಮೀಟರ್. ಅಳತೆಗಳೆಲ್ಲ ಸೆಂಟಿಮೀಟರ್ಗಳಲ್ಲಿ ಇವೆ. ಈಗ ಈ ಒಂದು ಸೂತ್ರದ ಸಹಾಯದಿಂದ ನಾವು ಏನ್ ಕಂಡು ಹಿಡಿಬೇಕಾದ್ರೆ ಈ ಘನಾಕೃತಿಯ ಎಕ್ಸ್ ನ ಬೆಲೆ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಂದ್ರೆ ಈ ಘನಾಕೃತಿಯಲ್ಲಿ ಎಕ್ಸ್ ಅಂದ್ರೆ ಏನು, ಇಲ್ಲಿ ಆಯತ ಘನಾಕೃತಿಯ ಎತ್ತರವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಇಲ್ಲಿ ನಮಗೆ ಮತ್ತೇನ್ ಕೊಟ್ಟಿದ್ದಾರೆ, ಬಣ್ಣ ಹಚ್ಚಲು ನೂರು ಸೆಂಟಿಮೀಟರ್ ಸ್ಕ್ವೇರ್ಗೆ ಇಪ್ಪತ್ತು ರೂಪಾಯಿ ಆದ್ರೆ ಒಟ್ಟು ಖರ್ಚು ಎಷ್ಟಾಗ್ಯದಂತ ಅದಕ್ಕೆ ಬಣ್ಣ ಹಚ್ಚಲಿಕ್ಕೆ ಒಂದು ಸಾವಿರದ ಮೂವತ್ತೆರಡು ರೂಪಾಯಿ. ನೂರು ಸೆಂಟಿಮೀಟರ್ ಸ್ಕ್ವೇರ್ಗೆ ಇಪ್ಪತ್ತು ರೂಪಾಯಿ ಅಂತೆ ಬಣ್ಣ ಹಚ್ಚಿದಾಗ ಒಟ್ಟು ಆ ಆಯತ ಘನಕ್ಕೆ ಬಣ್ಣ ಹಚ್ಚಲು ಆಗಿರುವಂತಹ ಖರ್ಚು ಒಂದ್ ಸಾವಿರದ ಮೂವತ್ತೆರಡು ಆದ್ರೆ ಆ ಆಯತ ಘನಾಕೃತಿಯ ಎಕ್ಸ್ ಅಂದ್ರೆ ಆ ಎತ್ತರವನ್ನ ಕಂಡುಹಿಡಿಯಿರಿ ಅಂತ. ಅಂದ್ರೆ ಇಲ್ಲಿ ನಾವು ಉದ್ದ ಕೊಟ್ಟಿದ್ದಾರೆ, ಅಗಲ ಕೊಟ್ಟಿದ್ದಾರೆ, ಎತ್ತರ ಎಕ್ಸ್. ಆಯತ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎರಡು bracket L into B, B into H plus H into L ಬೆಲೆಗಳೆಲ್ಲವುಗಳನ್ನು ಆದೇಶಿಸಲಾಗಿದೆ. ನಲವತ್ತು ಇಂಟು ಮೂವತ್ತಾರು ಒಂದ್ ಸಾವಿರದ ನಾಲ್ಕುನೂರ ನಲವತ್ತಾರು, ಮೂವತ್ತಾರು ಎಕ್ಸ್ ಪ್ಲಸ್ ನಲವತ್ತು ಇಂಟು ಎಕ್ಸ್ ನ ನಲವತ್ತು ಎಕ್ಸ್ ಕೂಡಿಸಿದಾಗ ಎಪ್ಪತ್ತಾರು ಎಕ್ಸ್ ಆಯ್ತು. ಇದನ್ನ ಎರಡರಿಂದ ಗುಣಿಸಿದಾಗ ಎರಡ್ ಸಾವಿರದ ಎಂಟುನೂರ ಎಂಬತ್ತು plus seventy six into two ಅಂದ್ರೆ one fifty two into X centimetre square. ಒಟ್ಟು ವಿಸ್ತೀರ್ಣ ಎಷ್ಟು ಬಂತು? ಆಯತ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಬಣ್ಣ ಹಚ್ಚಬೇಕಾಗಿರುವ ಭಾಗದ ವಿಸ್ತೀರ್ಣ ಎರಡ್ ಸಾವಿರ ಎಂಟುನೂರ ಎಂಬತ್ತು ಪ್ಲಸ್ ಒಂದೂರ ಐವತ್ತೆರಡು X bracket close centimetre square, ಇಷ್ಟು ವಿಸ್ತೀರ್ಣವನ್ನ ಬಂತು. ಪ್ರಶ್ನೆ ಏನಿದೆ? ನೂರು ಸೆಂಟಿಮೀಟರ್ ಸ್ಕ್ವೇರ್ಗೆ ಬಣ್ಣ ಹಚ್ಚಬೇಕಾದ್ರೆ ಇಪ್ಪತ್ತು ರೂಪಾಯಿಯನ್ನ ಬೇಕು. ನೂರು ಸೆಂಟಿಮೀಟರ್ ಸ್ಕ್ವೇರ್ ಇದ್ದಾಗ ಬಣ್ಣ ಹಚ್ಚಬೇಕಾದ್ರೆ ಇಪ್ಪತ್ತು ರೂಪಾಯಿ ಬೇಕು. ಆದರೆ ನಮಗಿರುವಂತಹ ವಿಸ್ತೀರ್ಣ ಎಷ್ಟಿದೆ? ಎರಡ್ ಸಾವಿರದ ಎಂಟುನೂರ ಎಂಬತ್ತು ಪ್ಲಸ್ ಒಂದೂರ ಐವತ್ತಾರು ಸೆಂ ಐವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ಗೆ ಬಣ್ಣ ಹಚ್ಚಲು ತಗುಲುವ ಖರ್ಚು ಅಂದ್ರೆ ಇವೆರಡನ್ನ ಗುಣಿಸಿ ಎರಡ್ ಸಾವಿರದ ಎಂಟುನೂರ ಎಂಬತ್ತು ಪ್ಲಸ್ ನೂರ ಐವತ್ತೆರಡು ಎಕ್ಸ್ ಇಂಟು ಟ್ವೆಂಟಿ, ಇದು ಏನಾಯ್ತು? ಹಂಡ್ರೆಡ್ ಅನ್ನೋದು ಭಾಗಾಕಾರದಲ್ಲಿ ಬಂತು. Is equal to total ಎಷ್ಟಿದೆ? ನಾವು ಬಣ್ಣ ಹಚ್ಚಲು ಬಳಸಿರುವಂತ ಒಟ್ಟು ಖರ್ಚು ಎಷ್ಟಿದೆ? ಒಂದ್ ಸಾವಿರದ ಮೂವತ್ತೆರಡು. ಈಗ ಇದನ್ನ ತೆಗೆದುಕೊಂಡು ಬಿಡಿಸ್ತಾ ಹೋಗ್ಬೇಕು. ಎರಡ್ ಸಾವಿರದ ಎಂಟುನೂರ ಎಂಬತ್ತು ಪ್ಲಸ್ ನೂರ ಐವತ್ತೆರಡು X bracket close into twenty divide by hundred is equal to one thousand twenty thirty two. ಇಪ್ಪತ್ತೊಂದಲೇ ಇಪ್ಪತ್ತೈದಲೇ ನೂರನ್ನ ಹೋಯ್ತು. ಈ ಐದನ್ನ ಈ ಕಡೆ ಒಯ್ದ ಒಯ್ಯಲಾಗಿದೆ, ಗುಣಾಕಾರ ಆಯಿತು. ಎರಡ್ ಸಾವಿರದ ಎಂಟುನೂರ ಎಂಬತ್ತು ಪ್ಲಸ್ ಒಂದೂರ ಐವತ್ತೆರಡು ಎಕ್ಸ್ is equal to ಇದನ್ನು ಗುಣಿಸಿದಾಗ ಐದು ಸಾವಿರದ ಒಂದೂರ ಅರವತ್ತು ಬಂತು. ಒಂದೂರ ಐವತ್ತೆರಡು ಎಕ್ಸ್ is equal to ಐದು ಸಾವಿರದ ಒಂದೂರ ಅರವತ್ತು ಪ್ಲಸ್ ಎರಡ್ ಸಾವಿರ ಎಂಟುನೂರ ಎಂಬತ್ತನ್ನು ಆ ಕಡೆ ಹೋದಾಗ ಮೈನಸ್ ಆಯ್ತು. ಕಳೆದಾಗ ಮೂರ್ ಸಾವಿರದ ಆರ್ನೂರ ಮೂವತ್ತೈತು, ನೂರ ಐವತ್ತೆರಡು ಅದು ಛೇದದಲ್ಲಿ ಹೋಯ್ತು. ಅಂದ್ರೆ ಎಕ್ಸ್ is equal to ಐದು ಸಾವಿರದ ಒಂದೂರ ಅರವತ್ತು ಮೈನಸ್ ಎರಡ್ ಸಾವಿರದ ಎಂಟುನೂರ ಎಂಬತ್ತು ಮೂರ್ ಸಾವಿರದ ಆರ್ನೂರ ಮೂವತ್ತು, ನೂರ ಐವತ್ತೆರಡು ಇಂಟು ಎಕ್ಸ್ ಇರುವುದರಿಂದ ನೂರ ಐವತ್ತೆರಡು ಛೇದದಲ್ಲಿ ಹೋಯ್ತು. ಇದನ್ನ ನಾವು ಭಾಗಿಸಿದಾಗ ಬರುವಂತಹ ಉತ್ತರ ಎಷ್ಟು? ಹದಿನೈದು ಅನ್ನುವಂಥದ್ದು. ಹಾಗಾದ್ರೆ ಒಂದು ಆಯತ ಘನಾಕೃತಿಯ ಎತ್ತರ ಎಕ್ಸ್ is equal to ಎಷ್ಟಿದೆ? ಹದಿನೈದು ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಸಮಸ್ಯೆ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು. ಪಿ ಕ್ಯೂ ಆರ್ ಎಸ್ ಒಂದು ಚತುರ್ಭುಜವಾಗಿದ್ದು, ಯಾವುದೋ ಒಂದು ಚತುರ್ಭುಜ ಆಗಿದೆ. ಪಿ ಕ್ಯೂ ಮತ್ತು ಪಿ ಎಸ್ ಗಳು ಸಮವಿವೆ. ಪಿ ಕ್ಯೂ ಮತ್ತು ಪಿ ಎಸ್ ಗಳು ಸಮನಾಗಿವೆ. ಆರ್ ಕ್ಯೂ ಮತ್ತು ಆರ್ ಎಸ್, ಆರ್ ಕ್ಯೂ ಮತ್ತು ಆರ್ ಎಸ್ ಗಳು ಸಮನಾಗಿವೆ. ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಈ ಚತುರ್ಭುಜದ ಬಗ್ಗೆ ನಿಜವೇ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಒಂದನೇ ಉತ್ತರ ಏನಿದೆ, ಇದರ ಕರ್ಣಗಳು ಸಮನಾಗಿರುತ್ತವೆ. ಈ ಚಿತ್ರವನ್ನ ನೋಡಿದಾಗ ನಮಗಿದು ಚೌಕ್ ಅಂತೂ ಆಗ್ಲಿಕ್ಕೆ ಸಾಧ್ಯವಿಲ್ಲ, ವರ್ಗ ಆಗ್ಲಿಕ್ಕೆ ಸಾಧ್ಯ, ಯಾಕಂದ್ರೆ ಪಾರ್ಶ್ವಬಾಹುಗಳು ಸಮ ಇವೆ. ಈ ಉದಾಹರಣೆಗೆ ಇದನ್ನ ಪಿ ಕ್ಯೂ ಆರ್ ಎಸ್ ಅಂತ ನಾನು ಬರೆದಾಗ ಪಿ ಕ್ಯೂ ಬಾಹುವಿಗೆ ಪಿ ಕ್ಯೂ ಬಾಹುವಿಗೆ ಪಿ ಎಸ್ ಸಮ ಅಂತ ಹೇಳಿದ್ದಾರೆ. ಇವೆರಡು ಸಮ ಆದರೆ ಆರ್ ಕ್ಯೂ ಮತ್ತು ಆರ್ ಎಸ್, ಆರ್ ಕ್ಯೂ ಮತ್ತು ಆರ್ ಎಸ್ ಇವೆರಡು ಸಮ ಅಂದರೆ ಆದ್ರೆ ಚೌಕದಲ್ಲಿ ಎಲ್ಲಾ ಬಾಹುಗಳು ಸಮನಾಗಿರುತ್ತೆ. ಹಾಗಾಗಿ ಈ ಆಕೃತಿ ತಪ್ಪು. ಇಲ್ಲಿ ನಾವು ವಜ್ರಾಕೃತಿಯನ್ನ ನೋಡಿದಾಗ ಎಲ್ಲ ವಜ್ರಾಕೃತಿಯಲ್ಲಿ ಕೂಡ ಎಲ್ಲಾ ಬಾಹುಗಳು ಸಮನಾಗಿರುತ್ತೆ. ಆದ್ರೆ ಇಲ್ಲಿ ಪಾರ್ಶ್ವ ಬಾಹುಗಳು ಪಕ್ಕದಲ್ಲಿರುವಂತಹ ಬಾಹುಗಳು ಮಾತ್ರ ಸಮ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಚಿತ್ರವನ್ನು ನೋಡಿದಾಗ ಇದರ ಕರ್ಣಗಳು ಸಮನಾಗಿರುತ್ತವೆ, ಇಲ್ಲ ಸಮನಾಗಿಲ್ಲ. ಈ ಕಡೆ ಚಿಕ್ಕದಾಗಿದೆ, ಈ ಕಡೆ ದೊಡ್ಡದಿದೆ, ಹಾಗಾಗಿ ಇಲ್ಲಿ ಸಮನಾಗಿಲ್ಲ. ಕರ್ಣಗಳು ಒಂದಕ್ಕೊಂದು ಲಂಬವಾಗಿರುತ್ತವೆ, ಹೌದು, ಈ ಕರ್ಣ ಈ ಕರ್ಣಕ್ಕೆ ಲಂಬವಾಗಿರುತ್ತವೆ. ಇದರ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಪ್ರತಿಯೊಂದು ಕರ್ಣವು ಒಂದನ್ನ ಇನ್ನೊಂದು ಕರ್ಣಕ್ಕೆ ಅರ್ಧಿಸುತ್ತದೆ ಅಂತ ಹೇಳಿದ್ರೆ ಈ ಕರ್ಣಕ್ಕೆ ಈ ಕರ್ಣ ಅರ್ಧಿಸಿದೆ, ಬಟ್ ಈ ಕರ್ಣಕ್ಕೆ ಈ ಕರ್ಣ ಅರ್ಧಿಸಿಲ್ಲ. ಹಾಗಾಗಿ ಇದು ಸಮಂಜಸವಾದಂತ ಉತ್ತರ ಅಲ್ಲ. ಇನ್ನು ಎಲ್ಲಾ ಬಾಹುಗಳು ಸಮ ಅಂತೂ ಇಲ್ಲ, ಯಾಕ ಮೇಲ್ಗಡೆನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಕರ್ಣಗಳು ಒಂದಕ್ಕೊಂದು ಲಂಬವಾಗಿರುತ್ತೆ. ಕರ್ಣಗಳು ಪರಸ್ಪರ ಕರ್ಣಗಳು ಪರಸ್ಪರ ಒಂದಕ್ಕೊಂದು ಲಂಬವಾಗಿರುತ್ತವೆ ಅನ್ನುವಂತಹ ಉತ್ತರ. ಈಗ ಐದನೇ ಪ್ರಶ್ನೆ, ಎ ಬಿ ಸಿ ಡಿ ಒಂದು ವಜ್ರಾಕೃತಿಯಾಗಿದ್ದು ಎ ಡಿ ಬಿ ಕೋನ ಇಪ್ಪತ್ತೈದು ಡಿಗ್ರಿ ಇದೆ. ಕೋನ two into B A D minus A B D ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಈಗಾಗಲೇ ನಾನು ಕಂಪ್ಲೀಟ್ ಚಿತ್ರದಲ್ಲಿ ಬರೆದಿದ್ದೇನೆ. ಎ ಡಿ ಬಿ ಕೋನ ಈ ಕೋನ ಟ್ವೆಂಟಿ ಫೈವ್ ಡಿಗ್ರಿ ಇದೆ ಮತ್ತು ಇವೆರಡೂ ಬಾಹುಗಳು ಸಮನಾಗಿವೆ. ಅಂದ್ರೆ ವಜ್ರಾಕೃತಿಯಲ್ಲಿ ಎಲ್ಲಾ ಬಾಹುಗಳು ಸಮನಾಗಿರುವುದರಿಂದ ತ್ರಿಭುಜ ಎ ಬಿ ಡಿ ಅನ್ನುವಂತಹ ಒಂದು ತ್ರಿಭುಜದಲ್ಲಿ ಎ ಬಿ ಡಿ ಅನ್ನುವಂತಹ ತ್ರಿಭುಜದಲ್ಲಿ ನಾನು ಶಾರ್ಟ್ ಆಗಿ ತೆಗೆದುಕೊಳ್ತೀನಿ. ಈ ತ್ರಿಭುಜದಲ್ಲಿ ಬರುವಂತಹ ಡಿ ಕೋನವು ಮತ್ತು ಇದೇ ತ್ರಿಭುಜದಲ್ಲಿ ಬರುವಂತಹ ಬಿ ಕೋನವು ಎರಡು ಸಮನಾಗಿರುತ್ತವೆ. ಕಾರಣ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಸಮನಾಗಿರುತ್ತವೆ. ಹಾಗಾಗಿ ಇವೆರಡೂ ಬಾಹುಗಳು ಸಮ ಇದ್ದಾಗ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಸಮನಾಗಿರುತ್ತೆ. ಹಾಗಾಗಿ ಕೋನ ಡಿ ಮತ್ತು ಕೋನ ಬಿ ಇಪ್ಪತ್ತೈದು ಡಿಗ್ರಿ ಆಗಿದೆ. ಹಾಗಾದ್ರೆ ಎ ಕೋನದ ಅಳತೆ ಎಷ್ಟಿರುತ್ತೆ ಅಂತಕ್ಕಂಥ ಪ್ರಶ್ನೆ. ಎ ಕೋನ ಅಂದ ತಕ್ಷಣ ತ್ರಿಭುಜದ ಮೂರು ಕೋನಗಳ ಮೊತ್ತ ಒಂದ್ನೂರ ಎಂಬತ್ತಾಗಬೇಕು. ಇವು ಮೂರು ಒಂದ್ನೂರ ಎಂಬತ್ತರಲ್ಲಿ ಇವೆರಡೂ ಕಳೀರಿ, ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಐವತ್ತನ್ನ ಕಳೆದಾಗ ಎಷ್ಟಾಗ್ತದ? Total one thirty degree. ಅಂದ್ರೆ ಎ ಕೋನ ನೂರ ಮೂವತ್ತು, ಇದು ಇಪ್ಪತ್ತೈದು, ಇದು ಇಪ್ಪತ್ತೈದನ್ನ ಕೂಡ್ಸ ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತಕ್ಕೆ ಸಮನಾಗುತ್ತದೆ. ಹಾಗೆ ಎ ಕೋನ ಒಂದೂರ ಮೂವತ್ತು ಡಿಗ್ರಿ. ಹಾಗಾದ್ರೆ ಈ ಕೇಳಿರುವಂತ ಪ್ರಶ್ನೆಯನ್ನ ನಾವು ತೆಗೆದುಕೊಂಡಾಗ ಕೋನ ಬಿ ಎ ಡಿ ಅಂತ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಈ ಬಿ ಎ ಡಿ ಕೋನದ ಅಳತೆ ಬೆಲೆಗಳನ್ನ ಇಲ್ಲಿ ಆದೇಶಿಸೋಣ. ಕೋನ ಬಿ ಎ ಡಿ ಮೈನಸ್ ಕೋನ ಎ ಬಿ ಡಿ ಅನ್ನುವಂಥದ್ದು ಇದೆ, ಅಲ್ಲಿ ಎ ಬಿ ಡಿ ಅನ್ನುವಂಥ ಪ್ರಶ್ನೆ ಇದೆ. ಇದರಲ್ಲಿ ಬೆಲೆಗಳನ್ನ ಅದು ಆದೇಶಿಸೋಣ.
ಬಿ ಎ ಡಿ ಕೋನ, ಬಿ ಎ ಡಿ ಕೋನ ಎಷ್ಟಿದೆ? ಒನ್ ಥರ್ಟಿ ಇದೆ. ಮೈನಸ್ ಎ ಬಿ ಡಿ ಎಷ್ಟಿದೆ? ಟ್ವೆಂಟಿ ಫೈವ್ ಡಿಗ್ರಿ ಇದೆ. ಈಗ ಇದನ್ನ ಕಳೀರಿ. ಟೂ ಇಂಟು ಒಂದು ನೂರ ಮೂವತ್ತರಲ್ಲಿ ಇಪ್ಪತ್ತೈದನ್ನ ಕಳೆದಾಗ ಒಂದು ನೂರ ಐದು ಡಿಗ್ರಿ ಆಯ್ತು. ಒಂದೂರ ಐದು ಡಿಗ್ರಿಗೆ ನಾವು ಗುಣಿಸಿದಾಗ ಬರ್ತಕ್ಕಂಥ ಉತ್ತರ ಎಷ್ಟು? ಎರಡು ನೂರ ಹತ್ತು ಡಿಗ್ರಿ. ಅಂದ್ರೆ ಸರಿಯಾದ ಉತ್ತರ ಐದನೇ ಪ್ರಶ್ನೆಗೆ ಯಾವುದು? ಮೂರನೇದು ಮೂರನೇದು ಎರಡು ನೂರ ಹತ್ತು ಅನ್ನುವಂತಹ ಉತ್ತರ ಸರಿಯಾದ ಉತ್ತರವಾಗಿದೆ. ಇನ್ನು ಆರನೇ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಗಣಿತದ ಬಗ್ಗೆ ಮತ್ತು ಖಗೋಳಶಾಸ್ತ್ರದ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ? ಗಣಿತ ಮತ್ತು ಖಗೋಳಶಾಸ್ತ್ರ ಎರಡರಲ್ಲಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಅವರು ಆರ್ಯಭಟ್ಟ ಅನ್ನುವಂತ ಉತ್ತರ ಸರಿಯಾದಂತ ಉತ್ತರ. ಇಲ್ಲಿರುವಂತ ಪ್ರಶ್ನೆ ನೋಡಿ, ಏಳನೇ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆ. X is equal to square root of one ninety eight into square root of five fifty ಮತ್ತು y is equal to cube root of ninety nine into cube root of three sixty three ಆದರೆ one by x plus one by y ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಒಂದೊಂದಾಗಿ ನಾನು ಮೊದಲು ಬಿಡಿಸಿದ್ದೇನೆ. X is equal to square root of one ninety eight into five fifty. ಈ ಒನ್ ನೈಂಟಿ ಏಟ್ ಅನ್ನ ನಾವು ಹೆಂಗ್ ಬಿಡಿಸ್ತೀವಿ ಅಂತಂದ್ರೆ ಒನ್ ನೈಂಟಿ ಏಟ್ ಅಂತಕ್ಕಂಥದ್ದು ನಾವು ಇದನ್ನ ಒಂಬತ್ತರಿಂದ ಭಾಗಾಕಾರ ಮಾಡ್ತಾ ಇದ್ದೀನಿ ಶಾರ್ಟ್ ಆಗಿ. ಒಂಬತ್ತೆರಡಲೆ ಹದಿನೆಂಟು, ಒಂಬತ್ತೆರಡಲೆ ಹದಿನೆಂಟು ಅಂದ್ರೆ ನೈನ್ ಇಂಟು ಟ್ವೆಂಟಿ ಟೂ ಅಂತಕ್ಕಂಥದ್ದು. ಅದೇ ರೀತಿ ಐದ್ನೂರ ಐವತ್ತು ಅನ್ನೋದು ಇಪ್ಪತ್ತೈದು ಇಂಟು ಇಪ್ಪತ್ತೆರಡನ್ನ ಮಾಡಿದಾಗ ಐದ್ನೂರ ಐವತ್ತು. ಇವೆರಡನ್ನ ನಾನು ಈಗ ಬಿಡಿಸಿದ್ದೇನೆ. ಇದು ಇಲ್ಲಿ ಬಂದಿದೆ, ಇದು ಈ ಕಡೆ ಬಂದಿದೆ. ನೆಕ್ಸ್ಟ್ ಒಂಬತ್ತರ ವರ್ಗಮೂಲ ಮೂರು, ರೂಟ್ ನಲ್ಲಿ ಇಪ್ಪತ್ತೆರಡು ಉಳಿತು. ಇಪ್ಪತ್ತೈದರ ವರ್ಗ ಐದು, ರೂಟ್ ನಲ್ಲಿ ಇಪ್ಪತ್ತೆರಡು ಉಳಿತು. ಈಗ ಇವೆರಡನ್ನ ಗುಣಿಸಿದಾಗ ಮೂರ ಐದ್ಲಿ ಹದಿನೈದು, square root of twenty two into square root of twenty two ಅಂದ್ರೆ ಅದು twenty two into twenty two ಅಂದ್ರೆ ಟ್ವೆಂಟಿ ಟೂ ಸ್ಕ್ವೇರ್ ಆಗಿ ಸ್ಕ್ವೇರ್ ರೂಟ್ ಹೋಗಿ ಉಳಿತು, ಬರೀ ಟ್ವೆಂಟಿ ಟೂ ಅನ್ನ ಉಳಿತು. ಹಾಗಾದ್ರೆ five into five into three ಅಂದ್ರೆ fifteen, root twenty two into root twenty two ಅಂದ್ರೆ ಟ್ವೆಂಟಿ ಟೂ. ಹಾಗಾದ್ರೆ ಇದನ್ನ ಗುಣಿಸಿದಾಗ ಎಷ್ಟು ಬಂತು? ಮೂರ್ನೂರ ಮೂವತ್ತು. ಇನ್ನೊಂದಿದೆ ಇಲ್ಲಿ cube root of ninety nine ಅನ್ನುವಂಥದ್ದು. ಇದಕ್ಕೆ ಇದ್ರ ತರ ಬಿಡಿಸ್ಲಿಕ್ಕೆ ಬಂದಿಲ್ಲ, ಹಾಗಾಗಿ ಇದರ ಅಪವರ್ತನಗಳನ್ನ ಎರಡೂ ತೆಗೆದುಕೊಂಡು ಎರಡೂ ಒಂದರಲ್ಲೇ ತೆಗೆದುಕೊಂಡು ಗುಣಾಕಾರ ninety nine into three sixty three. ಯಾಕಂದ್ರೆ ಕರ್ಣೀಯ ಕ್ರಮ ಸೇಮ್ ಇದ್ದಾಗ ಒಳಗಿರುವಂತಹ ಕರ್ಣಿಗಳನ್ನ ಗುಣಾಕಾರ ಮಾಡ್ತೀವಿ. ಈಗ ಇವುಗಳ ಅಪವರ್ತನ ತೊಂಬತ್ತೊಂಬತ್ತು ಅನ್ನೋದು ಮೂರು ಇಂಟು ಮೂರು ಇಂಟು ಹನ್ನೊಂದು, ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಹನ್ನೊಂದ್ಲೆ ತೊಂಬತ್ತೊಂಬತ್ತು ಆಯ್ತು. ತ್ರೀ ಸಿಕ್ಸ್ಟಿ ತ್ರೀ ಅನ್ನುವಂಥದ್ದು three into eleven into eleven, ಇದು ನೈಂಟಿ ನೈನ್ ಅದ three into three into eleven ಅಂದ್ರೆ ninety nine into three sixty three ಅಂತಕ್ಕಂಥ three into eleven into eleven. ಇಲ್ಲಿ ಹನ್ನೊಂದು ಮೂರಿವೆ ಅಂದ್ರೆ ಘನಮೂಲ ಹನ್ನೊಂದು ಮೂರು ಅಂದ್ರೇನು? ಹನ್ನೊಂದು ಮೂರು ಅಂದ್ರೆ ಹನ್ನೊಂದು ಮೂರು ಸಾಲಿ ಅಂದ್ರೆ ಹನ್ನೊಂದರ ಘಾತ ಮೂರ್ ಅಂದಾಗ ಇಲ್ಲಿ ಕರಣೀಯ ಕ್ರಮ ಘಾತ ಸಂಖ್ಯೆ ಸೇಮ್ ಇದ್ದಾಗ ಅದ್ರ ಉತ್ತರ ಹನ್ನೊಂದು ಬಂತು. ಇಲ್ಲಿ ಮೂರು ಕೂಡ ಮೂರಿವೆ, ಹಾಗೆ three into three into three ಇದು ಘನಮೂಲ ತ್ರೀ ಆಯ್ತು. ಇದು ಗುಣಾಕಾರ ಮಾಡಿದಾಗ ಮೂರ್ ಹನ್ನೊಂದೇ ಮೂವತ್ಮೂರು. ಈಗ ಅವುಗಳನ್ನ ಬಿಡಿಸಿದ ನಂತರ ಈ ಕೇಳಿರುವಂತಹ ಪ್ರಶ್ನೆಯಲ್ಲಿ ನಾವು ಬೆಲೆಯನ್ನು ಆದೇಶಿಸೋಣ. ಇದು ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳು ಅಂತಕ್ಕಂಥದ್ದು. One by x plus one by y, one divide by x ಅಂದ್ರೆ ಇಲ್ಲಿ ಈಗಾಗಲೇ ಕಂಡು ಹಿಡಿದೀನಿ ಎಷ್ಟು ಬಂದಿದೆ three thirty. One divide by y ಅಂದ್ರೆ ವೈ ಬೆಲೆ ಎಷ್ಟಿದೆ ಮೂವತ್ಮೂರು, ಮೂರ್ನೂರ ಮೂವತ್ತು plus one divide by thirty three ಲಸ ತೆಗೆದ ತ್ರೀ ಥರ್ಟಿ ಆಯ್ತು. ಇದು ಒನ್ ಪ್ಲಸ್ ಟೆನ್ ಅಂದ್ರೆ eleven divide by three thirty. ಇದನ್ನ ಲೆವೆನ್ ಅಂದ್ರೆ ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಮೂವತ್ತಲೆ ಛೇದ ಹೊಡೆದಾಗ ಒನ್ ಬೈ ಥರ್ಟಿ ಬಂತು. ಒನ್ ಬೈ ಥರ್ಟಿಯನ್ನು ನಾವು ಭಾಗಿಸಿದಾಗ ಈ ರೀತಿಯಾದಂತ ಉತ್ತರವನ್ನು ನಮಗೆ ಬರುತ್ತೆ. ಮೂವತ್ತು ಹೋಗಲ್ಲ, ಪಾಯಿಂಟ್ ಕೊಟ್ಟೆ ಒಂದು ಸೊನ್ನೆ, ಮತ್ತೆ ಹೋಗಲ್ಲ ಮತ್ತೊಂದು ಸೊನ್ನೆಯನ್ನು ಕೊಟ್ಟು ತಗೊಂಡೇವಿ. ಮೂವತ್ತ್ ಮೂರ್ಲೆ ತೊಂಬತ್ತು, ಮತ್ತೆ ಹತ್ತು ಉಳಿತು, ಮತ್ತೊಂದು ಸೊನ್ನೆ, ಮತ್ತೆ ಮೂವತ್ತ್ ಮೂರ್ಲೆ ಅಂದ್ರೆ ಇದು ಇದೇ ರೀತಿಯಾಗಿ ಬರ್ತಾ ಇದೆಯಲ್ಲ. ಹಾಗಾಗಿ zero point zero three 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 ಅನ್ನು ಬರ್ತಾ ಇದ್ರೆ ಇದನ್ನ ನಾವು ಒಂಬತ್ತನೇ ತರಗತಿಯ ಮೊದಲನೇ ಅಧ್ಯಾಯದಲ್ಲಿ ಕಲ್ತೀವಿ. ಜೀರೋ ಪಾಯಿಂಟ್ ಜೀರೋ ತ್ರೀ ಮಾತ್ರ ರಿಪೀಟ್ ಆಗ್ತಾ ಇದೆ, ತ್ರೀ ಮಾತ್ರ ರಿಪೀಟ್ ಆಗ್ತಾ ಇದೆ ಅಲ್ಲ. ಹಾಗಾಗಿ ತ್ರೀ ಬರೆದು ಮೇಲ್ಗಡೆ ಬಾರ್ ಅಂತಕ್ಕಂಥದ್ದು ಬರೆಯುವಂಥದ್ದು. ಹಾಗಾಗಿ ಇಲ್ಲಿ ಸರಿಯಾದಂತ ಉತ್ತರ ಯಾವುದು? ಏಳನೇ ಪ್ರಶ್ನೆಗೆ ಎರಡನೇದ್ದು zero point zero three bar ಅನ್ನುವಂತ ಉತ್ತರ ಸರಿಯಾದಂತ ಉತ್ತರ. ಇನ್ನು ಎಂಟನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಎರಡು ಮೂರು ಹನ್ನೊಂದರಿಂದ ನಿಶ್ಶೇಷವಾಗಿ ಭಾಗವಾಗುತ್ತದೆ? ಒಂದು ಭಾಜ್ಯತೆ ನಿಯಮ ಅನ್ನುವಂತ ಒಂದು ವಿಡಿಯೋ ಇದೆ. ಆ ವಿಡಿಯೋವನ್ನ ನೋಡಿದ್ದೆ ಆದ್ರೆ ಇದನ್ನ ಸರಳವಾಗಿ ನೀವು ಬಿಡಿಸಬಹುದು. ಉದಾಹರಣೆಗೆ ಮೊದಲನೇದು ಎರಡು ಎರಡ್ ಸಾವಿರದ ನಾಲ್ಕುನೂರ ನಲವತ್ತೆಂಟನ್ನ ತಗೊಳ್ಳೋಣ. ಇದನ್ನ ಎಂಟರಿಂದ ಹೋಗುತ್ತಾ ಇಲ್ಲ. ಎರಡೆರಡು ಉತ್ತರ ಕೇಳಿದ್ರೆ ಎ ಮತ್ತು ಬಿ ಸರಿ, ಬಿ ಮತ್ತು ಡಿ ಸರಿ, ಎ ಮತ್ತು ಡಿ, ಎ ಮತ್ತು ಸಿ ಅಂತ. ಮೊದಲನೇದು ಎ ತಗೊಂಡಿನಿ. ಎ ಎರಡರಿಂದ ಭಾಗ ಹೋಗುತ್ತದೆ. ಬಿಡಿ ಸ್ಥಾನದಲ್ಲಿ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇದ್ದಾಗ ಅದು ಎರಡರಿಂದ ಭಾಗ ಹೋಗುತ್ತೆ. ಹಾಗಾದ್ರೆ ಇದು ಎರಡರಿಂದ ಭಾಗ ಹೋಗುತ್ತೆ, ಸರಿ. ಮೂರರಿಂದ ಭಾಗ ಹೋಗ್ಬೇಕಾದ್ರೆ ಅದರ ಭಾಜ್ಯತೆ ನಿಯಮ ಎಲ್ಲ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋದ್ರೆ ಇಡೀ ಸಂಖ್ಯೆ ಮೂರರಿಂದ ಭಾಗ ಹೋಗುತ್ತೆ. ಎಂಟು ಎಂಟು ಹದಿನಾರು, ನಾಲ್ಕು ಇಪ್ಪತ್ತು, ನಾಲ್ಕು ಇಪ್ಪತ್ನಾಲ್ಕು ಆಗುತ್ತೆ ಇದರ ಮೊತ್ತ. ಇದು ಮೂರರಿಂದ ಭಾಗ ಹೋಗುವ ಸಲುವಾಗಿ ಮೂರ ಎಂಟು ಇಪ್ಪತ್ನಾಲ್ಕು ಅಂದ್ರೆ ಇದು ಮೂರರಿಂದ ಕೂಡ ಭಾಗ ಹೋಗುತ್ತೆ. ಹನ್ನೊಂದರ ಭಾಜ್ಯತೆ ನಿಯಮ ಏನಿದೆ, ಒಂದೊಂದು ಸಂಖ್ಯೆನ ಗ್ಯಾಪ್ ಬಿಟ್ಟು ತಗೊಳ್ತಾ ಹೋಗ್ಬೇಕು. ಈ ಕಡೆ ಮತ್ತಿವು ಎಂಟು ನಾಲ್ಕು ಹನ್ನೆರಡು ಮೈನಸ್ ನಾಲ್ಕು ಎಂಟು ಹನ್ನೆರಡು, ಇವುಗಳನ್ನ ಒಂದೊಂದು ಅಂಕಿಯನ್ನ ಈ ರೀತಿ ತೆಗೆದುಕೊಂಡು ಗ್ಯಾಪ್ ಬಿಟ್ಟು ತೆಗೆದುಕೊಂಡು ಅವುಗಳನ್ನ ನಾವು ಗುಣಿಸಿದಾಗ ಗುಣಿಸಿದಾಗ ಕೂಡಿಸಿದಾಗ ಅವುಗಳ ಮೊತ್ತಗಳ ವ್ಯತ್ಯಾಸ ಸೊನ್ನೆರ ಬರಬೇಕು ಅಥವಾ ಹನ್ನೊಂದು ಅಂತ ಬರ್ಬೇಕು. ಬಂತಂದ್ರೆ ಅದು ಹನ್ನೊಂದರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇದನ್ನು ಕೂಡ ಹನ್ನೊಂದರಿಂದ ಭಾಗ ಹೋಗುತ್ತೆ. ಹಾಗಾದ್ರೆ ನಮ್ಮ ಉತ್ತರ ಯಾವ್ದಿರ್ಬೋದು? ಎ ಇರ್ತಕ್ಕಂಥದ್ದು ಒಂದನೇದಿದೆ, ಮೂರನೇದಿದೆ, ನಾಲ್ಕನೇದಿದೆ. ಹಾಗಾಗಿ ಇನ್ನೊಂದು ಉತ್ತರ ಯಾವುದು ಅಂತಕ್ಕಂಥ ನಾವು ಕಂಡು ಹಿಡಿಯೋಣ. ಈಗ ಒಂಬತ್ತು ಸಾವಿರದ ಎಂಟುನೂರ ಎಂ ಹನ್ನೆರಡನ್ನ ನೋಡೋಣ, ಚೆಕ್ ಮಾಡೋಣ. ಈಗಾಗಲೇ ನಮಗೆ ಇದು ಬಿಡಿ ಸ್ಥಾನದಲ್ಲಿ ಎರಡಿದೆ, ಜೀರೋ ಎರಡು ನಾಲ್ಕು ಆರು ಎಂಟು ಇದ್ರೆ ಎರಡರಿಂದ ಭಾಗ ಹೋಗುತ್ತೆ. ಮೂರರಿಂದ ನೋಡಿ ಎಂಟು ಎರಡು ಹತ್ತು ಹನ್ನೊಂದು ಒಂಬತ್ತು ಇಪ್ಪತ್ತು, ಇಪ್ಪತ್ತು ಮೂರರಿಂದ ಭಾಗ ಹೋಗಲ್ಲ ಅಂದ್ರೆ ಇದು ಹೋಗಲ್ಲ. ಮೂರರಿಂದ ಹೋಗಿಲ್ಲ ಅಂದ್ರೆ ಮುಂದೆ ಹನ್ನೊಂದು ಚೆಕ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಒಂಬತ್ತು ಸಾವಿರದ ಒಂದು ನೂರ ಇಪ್ಪತ್ತಾರು ಚೆಕ್ ಮಾಡೋಣ. ಇದು ಎರಡರಿಂದ ಭಾಗ ಹೋಗುತ್ತೆ. ಕೊನೆಯ ಸ್ಥಾನದಲ್ಲಿ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇದೆ. ಇನ್ನ ಮೂರರ ಭಾಜ್ಯತೆ ನಿಯಮ ಚೆಕ್ ಮಾಡ್ರಿ. ಆರು ಎರಡು ಎಂಟು, ಎಂಟು ಒಂದು ಒಂಬತ್ತು, ಒಂಬತ್ತು ಹದಿನೆಂಟು, ಹದಿನೆಂಟು ಅಂದ್ರೆ ಮೂರರಿಂದ ಭಾಗ ಹೋಗುತ್ತೆ. ಹಾಗಾದ್ರೆ ಇದು ಕೂಡ ಮೂರರಿಂದ ಭಾಗ ಹೋಗುತ್ತೆ. ಇನ್ನು ಹನ್ನೊಂದರ ಚೆಕ್ ಮಾಡ್ಬೇಕಾದ್ರೆ ಒಂಬತ್ತು ಎರಡು ಹನ್ನೊಂದು, ಆ ಕಡೆ ಒಂದು ಮತ್ತು ಆರನ್ನ ಕೂಡಿದ ಏಳು, ಇವುಗಳ ಮೊತ್ತ ಇವುಗಳ ವ್ಯತ್ಯಾಸ ಸೊನ್ನೆನೂ ಇಲ್ಲ ಮತ್ತು ಅಥವಾ ಹನ್ನೊಂದು ಕೂಡ ಅಲ್ಲ, ಅಂದ್ರೆ ಇದು ಕೂಡ ಅಲ್ಲ. ಇನ್ನು ಇರ್ತಕ್ಕಂಥದ್ದು ಯಾವುದು? ಒಂಬತ್ತು ಸಾವಿರದ ಆರುನೂರ ಮೂವತ್ತಾರು ಅನ್ನುವಂಥದ್ದು. ಇದನ್ನ ಬಿಡಿ ಸ್ಥಾನದಲ್ಲಿ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇದೆ, ಇದು ಎರಡರಿಂದ ಭಾಗ ಹೋಗುತ್ತೆ. ಇನ್ನು ಮೂರರಿಂದ ಅಂದ್ರೆ ಒಂಬತ್ತು ಆರು ಹದಿನೈದು, ಮೂರು ಹದಿನೆಂಟು, ಹದಿನೆಂಟು ಆರು ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕು ಮೂರರಿಂದ ಭಾಗ ಹೋಗೋ ಸಲುವಾಗಿ ಇದು ಕೂಡ ಮೂರರಿಂದ ಭಾಗ ಹೋಗುತ್ತೆ. ಹನ್ನೊಂದು ಅಂದ್ರೆ ಒಂಬತ್ತು ಮೂರು ಹನ್ನೆರಡು, ಮತ್ತೆ ಆರು ಮೂರನ್ನ ಕೂಡಿಸಾಗ ಹನ್ನೆರಡು, ಹನ್ನೆರಡರಲ್ಲಿ ಹನ್ನೆರಡು ಹೋದ್ರೆ ಸೊನ್ನೆ ಬಂದಿದೆ. ಹಾಗಾಗಿ ಇದು ಕೂಡ ಹನ್ನೊಂದರಿಂದ ಭಾಗ ಹೋಗುತ್ತೆ. ಹಾಗಾದ್ರೆ ನಮಗೆ ಉತ್ತರ ಒಂದು ಡಿದು ಒಂದು ಎದು, ಎ ಮತ್ತು ಡಿ ಇರುವಂತ ಉತ್ತರ ಯಾವುದು? ಮೂರನೇದಿದೆ. ಹಾಗಾಗಿ ಸರಿಯಾದ ಉತ್ತರ ಮೂರನೇದು ಎ ಮತ್ತು ಡಿ ಅನ್ನುವಂತ ಉತ್ತರ ಸರಿಯಾದಂತ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳ ವಿಡಿಯೋವನ್ನು ನಾನು ತರ್ತಾ ಇದ್ದೀನಿ. ಈ ರೀತಿಯಾದಂತಹ ಪ್ರಶ್ನೆಗಳನ್ನ ತಾವು ನೋಡಿದ್ದೇ ಆದರೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ, ತಾವು ಕೊನೆವರೆಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಪ್ರತಿಯೊಂದು ವಿಡಿಯೋವನ್ನು ತಾವು ಮಧ್ಯದಲ್ಲಿ ಅಥವಾ ಕೊನೆಯವರೆಗೆ ತಾವು ನೋಡಿ ಅದರ ಬಗ್ಗೆ ಪ್ರಶ್ನೆಗಳು ಹೇಗಿವೆ ಅಂತಕ್ಕಂಥ ಅರ್ಥ ಆಗುತ್ತೆ ಅಂತ ಹೇಳುತ್ತಾ ಈ ವಿಡಿಯೋ ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.